ಗೊತ್ತಿಲ್ಲ.
ಸರ್, ಇವಾಗ ಇದ್ದದ್ದು ಕಾತ್ಮೋಡ ಇದಾಗಿದೆ, ಅದ್ರ ಬಗ್ಗೆ ಏನು?
ಯುದ್ಧ ಎಲ್ಲ ಆಯ್ತದ್ರಿ, ಯುದ್ಧ ಎಲ್ಲೂ ಆಗಲ್ಲ. ಬಟ್ ನಾನು ಹೇಳೋದೇನಂತಂದರೆ, ನೋಡಿ, ನೀವು ಇದರ ಅಟ್ಯಾಕ್ ಆಯಿತು, ನೀವು ನೋಡಿರ್ಬೋದು.
ಪುಲ್ವಾಮಾ.
ಹಾಂ, ಇದರಲ್ಲಿ ಎಲ್ಲಿ ಅಮೇರಿಕಾದಲ್ಲಿ ಒಂದು ಒಸಾಮಾ ಬಿನ್ ಲಾಡನ್ ಅವರು ಹೊಡೆದಿರ್ತಕ್ಕಂಥದ್ದನ್ನು ನೋಡಿದ್ರಿ. ಒಸಾಮಾ ಬಿನ್ ಲಾಡನ್ ಅವ್ರನ್ನ ಅಮೇರಿಕಾದವ್ರು ಯಾವ ರೀತಿ ಹೊಡೆದ್ರು, ಹೋಗಿ ಪಾಕಿಸ್ತಾನದ ನೆಲದಲ್ಲೇ ಹೋಗಿ ಅವ್ರಿಗೆ ಗೊತ್ತಾಗದಂಗೆ ಹೊಡೆದು ಎತ್ಕೊಂಬಂದರು. ಹಂಗೆ ಮೋದಿನೂ ಅಮಿತ್ ಶಾ ಯಾರು ಇವ್ರು ಅವರೇ ಟೆರರಿಸ್ಟ್ ಎಲ್ಲ ಎಳಗವ್ರೆ, ಅವ್ರನ್ನ ಎತ್ಕೊಂಬಂದ್ರೆ ನಾವು ಇವ್ರನ್ನ ಮೆಚ್ಕೋತೀವಿ. ಅವಾಗ ಸುಮ್ಮನೆ ಅದು ಬಿಟ್ಬಿಟ್ಟು ಯುದ್ಧ ಮಾಡ್ಬಿಡ್ತೀವಿ, ಯುದ್ಧ ಮಾಡ್ಬಿಟ್ರೆ ಎರಡಕ್ಕೂ ನಷ್ಟನೇ, ಇಬ್ರಿಗೂ ನಷ್ಟನೇ. ಅವರು ನಿನ್ನೆ ನೋಡಿದ್ರೆ ಅವರು ಮಾತಾಡ್ರದನ್ನ, ನಮ್ಮ ಹತ್ರನೂ ಅಣುಬಾಂಬವೇ ಎಲ್ಲ ಅವೇ, ನಮ್ಗೆ ತೊಂದರೆ ಆದಾಗ ನಾವು ಹಾಕ್ಬಿಟ್ಟು ಹೊಂಟೋಯ್ತೀವಿ ಅಂತ ಹೇಳಿ. ಅಣುಬಾಂಬ್ ಹಾಕಿದ್ರೆ ಯಾರಿಗೂ ತೊಂದರೆ ಆಯ್ತದೆ? ಎಲ್ಲ ಯುದ್ಧ ಮಾಡೋಕ್ಕಾಗಲ್ಲ. ಈ ಯುಕ್ರೇನು ಮತ್ತು ರಷ್ಯಾ ಯುದ್ಧ ನಡೀತಾ ಇದೆ, ಏನಾಯಿತು ಅಲ್ಲಿ? ಪಾಪ ಅಮಾಯಕರು ಸತ್ರ ಅಷ್ಟೇ, ಅದರಿಂದ ಪ್ರಯೋಜನ ಏನಾಯಿತು? ಅದ್ರ ಬದಲು ನಾವು ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಆಗೋದ್ಮೇಲೆ ನಾವು ಅವ್ರನ್ನ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅನ್ನೋದಲ್ಲ, ಆಗಕ್ಕಿಂತ ಮುಂಚೆನೇ ನಾವು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಈಗ ಒಂದು ಕಾನೂನನ್ನು ಜಾರಿಗೆ ತಂದರು, ಕಾನೂನು ಜಾರಿಗೆ ತಂದ ಮೇಲೆ ಕೆಲವ್ರಿಗೆ ಅದರಿಂದ ಬೇಜಾರಾಗಿರ್ತದೆ ಸಂಬಂಧಪಟ್ಟಂಥ ಸಮುದಾಯಕ್ಕೆ. ಆವಾಗ ಅಲ್ಲಿ ಅವ್ರು ಯಾವ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅಂತೇಳಿ ಇವ್ರ ಇಂಟೆಲಿಜೆನ್ಸ್ ಅದನ್ನು ವಾಚ್ ಮಾಡ್ಬೇಕಲ್ವಾ? ಅವ್ರು ಯಾವ ಆ್ಯಕ್ಟಿವಿಟೀಸ್ ಮಾಡ್ತಾವ್ರೆ, ಈ ಕಾನೂನು ಜಾರಿಯಾಗಿದೆ, ಕಾನೂನು ತಂದಿದ್ದೀವಿ, 10 ವರ್ಷಗಳ ಕಾಲ ಈ ಆ್ಯಕ್ಟಿವಿಟೀಸ್ ಯಾವ ರೀತಿ ಜಾರಿಯಾಗಿದೆ. ಇಲ್ಲ ಟೂರಿಸಮ್ನ ಬಂದ್ ಮಾಡ್ಬೇಕಾಯ್ತು, ಅವರು ಟೂರಿಸಮ್ನಲ್ಲಿ ಬಿಡಬಾರ್ದಾಗಿತ್ತು. ಟೂರಿಸಮ್ ಬಿಟ್ಟ ಮೇಲೆ ಅದಕ್ಕೆ ಸೌಕರ್ಯ ಕಲ್ಪಿಸ್ಬೇಕಾಗಿತ್ತು. ಮಿಲಿಟ್ರಿ ಪ್ಯಾರಾಮಿಲಿಟ್ರಿ ಫೋರ್ಸ್ಗಳನ್ನ ಹಾಕ್ಬೇಕಾಯ್ತು. ಅಲ್ಲಿ ಎಲ್ಲೆಲ್ಲಿ ಟೂರಿಸ್ಟ್ ಜಾಗಗಳಿದ್ದಾವೆ ಅಲ್ಲೆಲ್ಲ ಕೂಡ ಮಿಲಿಟ್ರಿ ಫೋರ್ಸ್ಗಳನ್ನ ಹಾಕಿ ನಮ್ಮ ಜನಕ್ಕೆ ರಕ್ಷಣೆ ಕೊಡ್ಬೇಕಾಯ್ತಲ್ವಾ? ಇಷ್ಟು ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಅಂತಂದರೆ ಅದಕ್ಕೆ ನಾವೇನು ಉತ್ತರ? ನಾವೇನಾರ ಮಾತಾಡಿದ್ರೆ ಓಹೋ ಇವ್ರು ಅದರಲ್ಲೂ ರಾಜಕೀಯ ಮಾಡ್ತಾರೆ ಅಂತಾರೆ. ನಾವು ರಾಜಕಾರಣ ಮಾಡೋದು ಬೇರೆ, ಪಾಪ ಅಮಾಯಕರು ಬಲಿ ಆದ್ರಲ್ಲ, ಅಮಾಯಕರು ಬಲಿ ಮೇಲೆ ನಾವು ರಾಜಕಾರಣ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಆದರೆ ಆ ದೇಶದಲ್ಲಿ ಭಯೋತ್ಪಾದನೆ ನಡೀತಾ ಇದೆ, ಆ ರಾಜ್ಯದಲ್ಲಿ ಭಯೋತ್ಪಾದನೆಯಲ್ಲಿ ನಡೀತಾ ಇದೆ ಅಂದಾಗ ನೀವು ಅಂಥ ಸ್ಥಳಗಳಿಗೆ ಯಾರ್ಯಾರು ಟೂರಿಸ್ಟ್ಗಳು ಹೋಗ್ತಾರೆ ಅಂಥ ಸ್ಥಳಗಳಲ್ಲಿ ಸೆಕ್ಯೂರಿಟಿ ಆಗ್ತಕ್ಕಂಥದ್ದು ಯಾರ ಕೆಲಸ, ಯಾರ ಡ್ಯೂಟಿ? ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇಬ್ಬರದ್ದು ಡ್ಯೂಟಿ ಅದು. ನಾನು ಬರೀ ಒಂದೇ ಸರ್ಕಾರದ ಮೇಲೆ ನಾನು ದೂಷಣೆ ಮಾಡ್ತಾ ಇಲ್ಲ. ಈಗ ಕರ್ನಾಟಕದಲ್ಲಿ ಏನಾದ್ರು ಆದರೆ ಕರ್ನಾಟಕದವರು ಜವಾಬ್ದಾರಿ ಆಗ್ತಾರಲ್ವ, ಹಂಗೆ ಬರೀ ಇದನ್ನೇ ನಾವು ಮಾತಾಡಿಕೊಂಡು ಇದನ್ನೇ ಹೇಳ್ಕೊಂಡು ನಾವು ಬರೀ ರಾಜಕೀಯದ ಬೆಳೆ ಬೇಯಿಸ್ಕೋತಾ ಇದೀವಿ. ನಾ ಇದಕ್ಕೆ ಅಂತ್ಯ ಯಾವಾಗ? ಅಂತ್ಯ ಎಲ್ಲ ಆಡ್ತೀವಿ? 11 ವರ್ಷ ಆಯ್ತಪ್ಪ ನೀವು ಅಧಿಕಾರಕ್ಕೆ ಬಂದು, ಅಂತ್ಯ ಆಡಿದ್ದೀರಾ ಭಯೋತ್ಪಾದನೆಗೆ? ಇನ್ನೂ ನಡೀತಾನೆ ಇದಲ್ವಾ? ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲೂ ಭಯೋತ್ಪಾದನೆ ನಡೆದಿದೆ, ವಾಜಪೇಯಿ ಅವ್ರ ಕಾಲದಲ್ಲೂ ಭಯೋತ್ಪಾದನೆ ನಡೆದಿದೆ, ಇವ್ರ ಕಾಲದಲ್ಲೂ ನಡೀತಾನೆ ಇದೆ. ಎಲ್ಲಿ ನಿಂತಿದೆ ಈಗ ಭಯೋತ್ಪಾದನೆ? ಇದರಿಂದ ಯಾರು ಬಲಿ ಆಯ್ತವ್ರೆ? ಅಮಾಯಕರು ಬಲಿ ಆಯ್ತವ್ರಲ್ವಾ? ಇದನ್ನ ಕೇಳೋರು ಯಾರು? ಏನಾರ ಕೇಳಿದ್ರೆ ಅದನ್ನ ರಾಜಕೀಯ ಬಣ್ಣ ಕಟ್ತೀರಾ, ಬಣ್ಣ ತಿರುಗಿಸ್ತೀರಾ? ಹಂಗಾರೆ ವಿರೋಧ ಪಕ್ಷದವರು ಪ್ರಶ್ನೆ ಮಾಡೋದು ಬೇಡ ಒಂದು ಆಡಳಿತ ಪಕ್ಷನ? ಏನಪ್ಪ ನಿಮ್ಮ ಕೈಲಿ ಏನು ಆಯ್ತಾ ಅಲ್ವಲ್ಲ ಅಂತ ಹೇಳೋದೇ ಬರ್ತಪ್ಪ ವಿರೋಧ ಪಕ್ಷದವರು. ಓ, ಇದರಲ್ಲೂ ರಾಜಕೀಯ ಮಾಡ್ತಾರೆ ಕಾಂಗ್ರೆಸ್ನವರು ಅಂತ ಶುರು ಮಾಡ್ತೀರಾ?
ಜವಾಬ್ದಾರಿ ಯಾರದ್ರಿ? ಒಂದು ಕಾನೂನು ಜಾರಿಗೆ ತಂದ್ಮೇಲೆ ನೀವು ಅದರಿಂದ ಏನೇನು ಎಫೆಕ್ಟ್ ಆಯ್ತದೆ ಅಂತೇಳಿ ನೀವು ಅದನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ ಹೆಂಗೆ ನಾವು ಉತ್ತರ ಹೇಳೋದು? ಅದರಿಂದ ಸೆಕ್ಯೂರಿಟಿ ಹಾಕ್ಬೇಕು ತಾನೆ. ಯಾರ್ಯಾರು ಎಲ್ಲೆಲ್ಲಿ ಜನ ಓಡಾಡ್ತಾರೆ ಅಲ್ಲೆಲ್ಲ ಸೆಕ್ಯೂರಿಟಿ ಹಾಕೋ ಜವಾಬ್ದಾರಿ ಯಾರ್ದು?
ಕೇಂದ್ರದ್ದು.
ಮತ್ತೆ ಹೇಳಿ. ಏನಾರ ಮಾತಾಡ್ಬಿಟ್ರೆ ಓಹೋ ಎಲ್ಲ ರಾಜಕೀಯ ಮಾಡ್ತಾರೆ ವಿರೋಧ ಪಕ್ಷದವರು ಅಂತ. ಭಯೋತ್ಪಾದನೆ ಇವತ್ತು ನಿಂತಿದೆಯಾ? ಇಲ್ಲ. 11 ವರ್ಷ ಆಯ್ತಲ್ಲ, ಯಾಕೆ ನಿಲ್ಲಿಸ್ತಿಲ್ಲ ನೀವು ಹಂಗಾರೆ? ನಿಮ್ಮದು ಫೇಲ್ಯೂರಾ? ಒಪ್ಕೋಬೇಕಾ? ಮನಮೋಹನ್ ಸಿಂಗ್ ಇದ್ದಾಗ ಭಯೋತ್ಪಾದನೆ ನಡೆದಾಗ ಏನು ಅವತ್ತು ಏನು ಮ್ಯಾಲ್ ಕಾರ್ ಕೆಳಗೆ ಬಿರೋರು, ಇವತ್ತೆಲ್ಲ ಹೋಗೋರೆಲ್ಲರೂ.